ಯವ್ವೋ ಹರಿತ್ರೋ ಯವ್ವ ನಂದು ಹರಿದ 12 ಆತೋ ಯವ್ವ ನಂದು ಲಂಗ.
ಅಯ್ಯೋ, ನನ್ನ ಗಿರೀಶ್ ಪಂಪ್ ಲೀಕ್ ಆತ್ರಿ.
ಏ ಏ ಏ ಯಾವ ನಾನಿನ ಹುಡುಗ ಯಾಕ ಎದುರಿಗೆ ಬರೋ ಹೆಂಗಸರ ಕಾಣ್ತಾರ ಇಲ್ಲ ನಿನಗ? ಹಂಗ ದನ ನುಗ್ದ ಹಂಗ ನುಗ್ತೀಯಲ್ಲ ನಿನ್ನ ಮೂಳ ಹಳಿ ಮೂಳ.
ಯಾಕ ಹುಡುಗಿ ನಿನಗ್ ಕಾಣ್ತಾರಲ್ಲ ಹಂಗ ಎಮ್ಮೆ ಬಂದಂಗ ಮೈ ಮ್ಯಾಗ ಬರತ್ತ.
ಏ ಯಾಕ್ರಿ ನನಗ ಎಮ್ಮಿ ಗಿಮ್ಮಿ ಅಂತ ಯಾಕ ಬಾಳ ಮಾತಾಡಕತ್ತೀಯಲ್ಲ? ನಾ ಅಂದ್ರ ಯಾರಂತ ತಿಳಿದೆ?
ಯಾರು?
ಸತ್ಯಜೀತ ಮನ್ಯಾಗ ಕೆಲಸ ಮಾಡ್ತಾನಲ್ಲ ಶೆಟ್ರ, ಅವನ ಮಗಳ ನಾನ ಗಂಗಿ ಗಂಗಿ ಅಂತ.
ಹೆಸರು ಏನ್ರಿ?
ಅಂದಂಗ ನಿನ್ನ ಹೆಸರು?
ಹೆಸರು ಏನ್ರಿ? ಹೆಸರು ಏನ್ರಿ?
ನನ್ನ ಹೆಸರು, ನನ್ನ ಹೆಸರು ಹೇಳ. ನನ್ನ ಹೆಸರು ಹರಿಯದ ಕುಂತಾರಲ್ಲ ಅವರು, ಏ ಗಂಗು ಏ ಗಂಗು ಅಂತ.
ಹಾ,
ಇನ್ನೇನ ಇಲ್ಲ ಮುದುಕರು ನಿಂತಾರಲ್ಲ, ಏ ಗಂಗವ್ವ ಏ ಗಂಗವ್ವ ತಂಡಿ ತಂಡಿ ಹವದಾಗ.
ಮದುವೆ ಆಗೈತೇನ್ರಿ ನಿಮ್ದು?
ನಮ್ದ ಏ ಇನ್ನೂ ಎಂಗೇಜ್ಮೆಂಟ್ ಆಗಿಲ್ಲ, ಮದುವೆ ಹೆಂಗಾಗತ್ತ?
ಮದುವೆ ಆಗೈತೆ?
ನಾ ಇನ್ನೂ ಬಾಳ ಸಣ್ಣಕ್ಕಿದ್ದೀನಪ್ಪ.
ಮಕ್ಕಳು? ಮಕ್ಕಳ?
ಈಗ ಬರ್ರೇ 17 ಮುಗಿದ 18. ಏ ನಿಮ್ಮವ್ರ ಅನಪ್ಪ ನನಗೆ 18.
ಮಕ್ಕಳ?
ಏ ನೀ ಅಂತ ಅದಿಯೋ, ನಂದೇನೋ ಮದುವೆನೇ ಆಗಿಲ್ಲ, ಮಕ್ಕಳು ಎಲ್ಲಿಂದ ಬರ್ತಾವ್ರಿ?
ನಿನಗೆಲ್ಲ ನಿಮ್ಮ ಅಪ್ಪ
ಹೇಳ ಒಂದ್ ಸ್ವಲ್ಪ. ಏ ನೀ ಏನು
ನಿನಗೆಲ್ಲ ನಿಮ್ಮ ಅಪ್ಪಗೆ ಎಷ್ಟು ಮಂದಿ ಮಕ್ಕಳು?
ನಮ್ಮ ಅಪ್ಪಗ
ಹಾ,
ನಾವು ಒಬ್ಬ
ನಿಮ್ಮ ಅಪ್ಪ ಕೆಲಸ ಮಾಡ್ತಾನಲ್ಲ, ಅದ ಸತ್ಯಜಿತ ಮನ್ಯಾಗ ಗಾಡಿ ಹೊಡಿಯೋ ಡ್ರೈವರ್ನ.
ಹಾ ರೀ,
ನನ್ನ ಹೆಸರು ಗಂಗು ಮಾಮ ಅಂತ.
ನಿಮ್ಮ ಹೆಸರು ಗಂಗು ಮಾಮ ಅಂತ. ಏ ಬಾರಿ ಐತ್ ಬರ್ರಿ ಅಂದಂಗ ನಿಮ್ಮ ಹೆಸರು. ಹೌದ್ರಿ, ಅದೇನ್ರಿ ಉದ್ದನ ಕೈಯಾಗ ಹಿಡ್ಕೊಂಡು ಬಂದಿರಲ್ಲ, ಏನದು ಸ್ವಲ್ಪ ನಮಗೂ ತೆಗೆದು ತೋರಿಸ್ತೀರ ನಿಮ್ಮ ಸಾಮಾನು?
ಸಾಮಾನ ಅಲ್ಲ ಇದ, ಗಿರೀಶ್ ಪಂಪ್ ಇದ. ಇದು ನಮ್ಮ ಚಚಡಿ ಶಾಟ್ರ್ ಕೊಟ್ಟ ಗಿರೀಶ್ ಪಂಪ್ ಇದ. ಇದರ ಮಾಡಲ್ ಬೇರೆ ಐತಿ. ಇದು ಗ್ಯಾರೇಜ್ ಕೊಂಟೀನಿ, ರಿಪೇರಿ ಬಂದಿದ್ದ ತಗೊಂಡ್ ಗ್ಯಾರೇಜ್ ಕೊಂಟೀನಿ.
ಅಯ್ಯ ಅದಕ್ಕೇನಾಗೈತಂತ ನೀವು ಗ್ಯಾರೇಜ್ ತಗೊಂಡ್ ಹೊಂಟಿರಿ? ತಂಬಾರಿ ಕೈಯಾಗ ಹಿಡ್ಕೊಂಡು ನೋಡ್ತೀನಿ ನಿಮ್ದು ಉದ್ದಂಗ.
ಇಲ್ಲ, ಚಲೋನ ಭಾಳ ಐತಿ ಇದ.
ಏ ತಂಬಾರಿ ನಾನು ನೋಡ್, ನನ್ನ ಕೈಯಾಗ ಕೊಡೋ ನೀನು, ಅದು ಹೆಂಗಿದ್ರು ಚಲೋ ಆಗುತ್ತೆ ತಂಬ.
ಮ್ಯಾಲ ನೋಡಕ್ ಚಲೋ ಐತಿ, ಒಳಗೆಲ್ಲ ಹೊರಗ್ ನೋಡೋದ್ ಹೊಳದ ಲೀಕ್ ಆಗೈತಿ.
ಏ ತಂಬಾರು ತಡ್ಕೊಳಕ್ ಆಗೋಲ್ಲ ತಂಬ.
ಹಾ, ಇದು ಇಲ್ಲಿ ಕಡೆ ರಿಪೇರಿ ಆಗೋದಲ್ಲ ಇದು. ಗ್ಯಾರೇಜ್ ಹೋಗಿ ಗ್ಯಾರೇಜ್ಗೆ.
ನಿನಗಿನ್ನೂ ಗೊತ್ತಿಲ್ಲ ದೋಸ್ತ, ನಮ್ಮ ಕೈ ಕೆಲಸ ಭಾಳ ಅದಾವು, ಹೇಳೋರಿ ಸ್ವಲ್ಪ. ಹಾ ತೊಂಬಾರು.
ಗ್ಯಾರೇಜ್ ತೆಗಿಬೇಕಿದನ. ಇದ ನೋಡೋದೈತಿ, ಇಡೋದೈತಿ, ಹೊಡಿದೈತಿ, ಕಳ್ಸೋದೈತಿ, ನೋಡೋದೈತಿ, ಇಡೋದೈತಿ, ಹೊಡಿದೈತಿ, ಕಳ್ಸೋದೈತಿ. ಹಿಂಗೆ ಮಾಡಿ ಮಾಡಿ ಒಳಗಿನ ಸ್ಪೇರ್ ಪಾರ್ಟ್ ಎಲ್ಲ ಲೂಸ್ ಆಗಿ ಆಯಿಲ್ ಸೊರಾಕತ್ತೈತಿ. ಅದು ಗ್ಯಾರೇಜ್ ತೊಗೊಂಡ್ರೆ ಹೋಗ್ಬಿಡು. ನೀವು ಈ ಕಡೆ ಹೊಂಟಿಲ್ಲ, ಎಲ್ಲಿ ಹೊಂಟ್ರಿ?
ಅಲ್ರಿ, ಅದೇನು ಹಿಡಿಯೋದೈತಿ ಹೊಡೆಯೋದೈತಿ ಕಳ್ಸೋದೈತಿ, ಹಿಡಿಯೋದೈತಿ ಹೊಡೆಯೋದೈತಿ ಕಳ್ಸೋದೈತಿ ಅಂದ್ರ ನನಗೇನು ಅರ್ಥನ ಆಗ್ಲಿಲ್ಲ. ಸ್ವಲ್ಪ ತಡ್ಕೊರ್ರಿ, ಅವಸರ ಮಾಡ್ಬೇಡ.
ಗಾಡಿಗೆ ಹೋಗಿ.
ಅವಸರ ಅಂದ್ರ ನಮಗ ಆಗಿ ಬರಂಗಿಲ್ಲ. ಸ್ವಲ್ಪ ಚಂದಾಗ ತಿಳಿಸಿ ಹೇಳ್ರಲ್ಲ.
ಗಾಡಿಗೆ ಹೋಗಿ ಗ್ರೀಸ್ ಮಾಡಿ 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 ಸ್ಪೇರ್ ಪಾರ್ಟ್ ಲೂಸ್ ಆಗೈತಿ, ಅದಕ್ಕೆ ಗ್ಯಾರೇಜ್ ತೊಗೊಂಡ್ರೆ ಹೋಗ್ಬಿಡು.
ಓ ಹಿಂಗ. ಹಾ ರೀ.
ನೀವು ಎಲ್ಲಿ ಹೊಂಟ್ರಿ?
ನಾವ ರೀ, ನಾವು ನಾವ್ ಐತಲ್ರಿ ಕೈಯಾಗ ಚೀಲ ಹಿಡ್ಕೊಂಡು ಹಿಂಗೆ ರೀ ಸಂತಿ ತೊಂಬರ್ರಾಕ್ರಿ. ಉದ್ದದನ ಅಂದ್ರ ನಮಗ ಬಾಳ ಇಷ್ಟ ರೀ. ಗುಂಡನು ಎಲ್ಲ ನಮ್ಮ ಕಡೆ ಇರ್ತಾರ್ರಿ. ಉದ್ದನ ಅಂದ್ರ ನಮಗ ಅಷ್ಟ ಇಷ್ಟ ರೀ ನಮಗ.
ಹ್ಮ್
ಅದಕ್ಕ ಒಂದು ನುಗ್ಗಿಕಾಯಿ, ಒಂದು ಮೂಲಂಗಿ, ಅದ್ರ ಮೂಲಂಗಿ ಅಂದ್ರೆ ಇನ್ನೂ ಇಷ್ಟ ನಮಗ.
ಹ್ಮ್ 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 ನೋಡ್ರಿ ಗೊತ್ತಕೈತಿ.
ಮತ್ತ ನೀವೇನ್ರ ತಪ್ಪು ತಿಳ್ಕೊಂಡ್ರಿ? ಹಾ, ಗಜ್ರಿ ಅಂದ್ರ ನಮಗ ಬಾಳ ಅಂದ್ರ ಬಾಳ ಇಷ್ಟ ನೋಡ್ರಿ. ಅದಕ್ಕ ಕೈಯ ಚೀಲ ಹಿಡ್ಕೊಂಡು ಸಂತಿ ತರಕ್ ಹೊಂಟಿದ್ನ್ಯಾ, ಅಷ್ಟ್ರಾಗ ನೀವು ಭೇಟಿ ಆದ್ರಿ.
ಹ್ಮ್ ಹ್ಮ್ ಯಾಕೆ ಗುಂಡು ಗುಂಡು ನಡೀದವ ನಿಮ್ಗೆ?
ಏ, ನಿನಗ್ ಮುಂಜಾನೆ ಹೇಳಿದ ಗುಂಡ ನನ್ ಕಡೆ ಎಲ್ಲ ಅದಾವ ಅಂತ. ಏ, ಹೆಂಗ್ ಮಾತಾಡ್ತೀವ ನೀನ, ಗೊತ್ತಾಗಲ್ಲ ನಿನಗಷ್ಟು. ಅಲ್ಲ, ಗುಂಡೊಂದು ಉದ್ದೊಂದು ಸೇರ್ಸಿದ್ರ ಪಲ್ಯ ಚಲೋ ಆಗುತ್ತಲ್ಲ, ಅದಕ್ಕೆ ತಗೊಂಡು ಬರ್ರಕ್ ಹೊಂಟಿದ್ದೆ ಸಂತಿ.
ಗುಂಡನ್ನು ಹೆಂಗ್ ಪಲ್ಯ ಮಾಡಿದಾಗ ಚಂದ ಆಕೈತಲ್ಲ, ಹಂಗ ನಾನೇನು ಏನು ಮಾಡಿದಾಗ ಇಲ್ಲಿ ಕುಂತ ಮಂದಿ ಹೊರಗೆ ಬರ್ತೈತಿ.
ಹಾ ರೀ. ಏ, ಏನು ಅದು ಮಾಡೋದು?
ಹಾಂ, ಬೇಕಾದ್ರೆ ಮಾಡೋಣ ಬಾ.
ಏನದು? ಹಂಗಂದ್ರ ಮತ್ತೆ ಕಡೆ ಮಾಡ್ತೀವಿ ಅಡಿಗೆ ಚಿಗ್ಲಿಗಿಲೆ.
ಮಾಮ, ಇನ್ನೊಂದು ಎಬಸಲ್ಲ.
ಏನಿಲ್ರಿ ಸೆಟ್ರ, ಇದೇ ಸ್ವಲ್ಪ ಪಂಪ್ ರಿಪೇರಿ ಐತ್ರಿ, ಗ್ಯಾರೇಜ್ ತಗೊಂಡು ಹೋಗಂತ ಬಂದಿನ್ರಿ. ಶೆಟ್ರ, ನೀವು ಈ ಕಡೆ ಬಂದಿದ್ರ?
ಏನಿಲ್ಲ ಪಾತಮ್ಮ, ನನ್ನ ಮಗಳ ಗಂಗವ್ವ ತರಕಾರಿ ತಗೊಂಡ್ ಬರ್ತಾನಂತ ಹೋದಾಕೆ ಇನ್ನೂ ಬಂದಿಲ್ಲ. ಅದಕ್ಕ ಸ್ವಲ್ಪ ನೋಡಾಕ ಬಂದಿನ ಹೋತಮ್ಮ.
ಯಪ್ಪ, ನಾ ಇಲ್ಲೇ ಅದೀನು.
ಯವ್ವ ಗಂಗವ್ವ, ಇಲ್ಲೇನ್ ಮಾಡಾಕತ್ತಿ ಓ ನೀನ್ ಅವನ?
ಯಪ್ಪ, ನಾನು ಸಂತಿ ತರ ಅಂತ ಹೊಂಟಿದ್ನ್ಯಾ. ಈ ಹರಿಯದ ಹುಡುಗರು ಅದಾರಲ್ಲ, ಬಾಯಿಲ ಲಕ್ಷ್ಮಣ ಜಾತ್ರೆ ಇತ್ತು ಬರ್ತೀನಿ ಸಂಧ್ಯಾವ ಅಂತಂದ್ರಪ್ಪ. ನಾವ್ ಅಲ್ಲಪ್ಪ, ನಮ್ಮ ಅಪ್ಪ ಐತನ ಅಂದ್ಯ. ಅಷ್ಟ್ರಾಗ ಇವ್ರು ಬಂದು ನನ್ನ ಕಾಪಾಡಿದ್ರ, ಅದಕ್ಕೆ ಸ್ವಲ್ಪ ಲೇಟ್ ಆತ್ ನೋಡ್ರಿ.
ನಿನ್ನ ಯಾರು ಏನ್ ಮಾಡತ್ತಾರ?
ಯವ್ವ, ತರಕಾರಿ ಸಿಗುದು ಸಂತಿ ಒಳಗ, ಇಲ್ಲೇನ್ ಮಾಡಾಕತ್ತೀವ ನೀನ್ ಅವನ? ಗರ್ಭಿಣಿ ಗಂಡ ನಡುವ ನೀನ್ ಅವನ ಮನೆಗ್ ನಡಿ.
ಶೆಟ್ರ
ಅಲ್ಲೇ ಮಗನ, ನನ್ನ ಏನ್ ಮಾಡ್ತಾರಂತ ಕೇಳ್ತೀಯ? ನಿನಗಿನ್ನೂ ಹುಡುಗಿಯರ ಟೇಸ್ಟ್ ಗೊತ್ತಿಲ್ಲ ಅಂತ ಕಾಣಿಸುತ್ತ. ನಮ್ಮ ಹುಡುಗಿಯರ ಸಿಕ್ಕು ಅಂದ್ರ ಸಾಕೆ, ಗೆತ್ತಿಗೆ ಪಚ್ಚ ಪಲಕೆ ನೋಡಲಿ.
ಶೆಟ್ರ
ಹೌದ ಗೋಬಿ.
ಶೆಟ್ರ ಸಿಡಿಗೆ ಹೇಳ್ಬೇಡ್ರಿ, ಇಲ್ಲೇ ನಾನ ಸ್ವಲ್ಪ ಮಾತಾಡ್ಸ್ಕೊಂಡ್ ನಿಂತಿದ್ದೆ ಹೇಳ್ರಿ ನಿಮ್ಮ ಮಗಳ.
ಏ ಒಳ್ಳೆ, ನಾ ಕುಚ್ಚಿ ತತ್ತಿ ಆಟ ತಿಂತಿ, ಎಗ್ ರೈಸ್ ಎಲ್ಲ ಬರಲ್ಲ ನಮಗೆ.
ಮೇಡಮ್
ಹೇಳ್ರಿ ಅನ್ನಾರ.
ತಣ್ಣಗಾಗಿರೇನ್ರಿ?
ಯಪ್ಪ, ಇಂಥ ತಣ್ಣ ತಣ್ಣಗಲ್ಲ, ಬೆಚ್ಚ ಹೋಗ್ತಾರನು.
ಕಾಲ ಕೆಟ್ಟ ಹೋತ್ರಿ, ಕೆಟ್ಟ ಹೋತ. ನನ್ನ ಮಗಳ ಶಾನ್ಯಾಕದಾಳ ಅಂದ್ರ
ಹಾ.
ಈ ಮಂಗ್ಯಾನ್ ಮಗನ್ ಜೋಡಿ ಅಷ್ಟು ನಡು ರಸ್ತಾದಾಗ ಅದು ಇಷ್ಟು ಮಂದ್ಯಾಗ ನಿಂತಾಳಲ್ಲ, ಕೈಗೆ ಲಬ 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 ಹೋಗ್ಕೊಳ್ಳೋದಾತ್ರಿ. ಬಾ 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 ಬಾ.
ಹೊಯ್ಕೋರಿ ನಿಮ್ಮ ಅವ್ರು ಹೊಯ್ಕೋರಿ.
ಯಪ್ಪ, ಹಿಂಗ್ ಹೋಗ್ಕೋಬೇಡಪ್ಪ. ಹಿಂಗ್ ಹೋಗ್ಕೊಂಡ್ರ ನಿನಗೂ ಬಾಳ ಹೋಗ್ಕೊಳಂಗ ಅನಸ್ತೈತಿ.
ಯಾಕ್ ಬಿಡ್ತೀವ? ಹೊಯ್ಕೋ ಹೊಯ್ಕೋ, ಯಾಕಂದ್ರ ನಿಮ್ಮ ಅಪ್ಪ ಸತ್ತಾನಂತ ಹೊಯ್ಕೋರು. ನೀನ್ ಅವನ್ ಹೊಯ್ಕೋ. ನಡಿವ ನೀನ್ ಅವನ ಮನೆಗ್ ನಡಿ. ತರಕಾರಿ ತಗೊಂಡ ಬಾ ಅಂತ ಹೇಳಿದ್ರ ಇಲ್ಲಿ ಬಂದ ನಿಂತಿ. ನಡಿವ ನೀನ್ ಅವನ ಮನೆಗೆ ನಡಿ.
ಯಪ್ಪ, ನನ್ನೊಂದ್ ಸ್ವಲ್ಪ ಮಾವನ್ ಜೊತೆ ಕೆಲಸ ಐತಿ, ನೀ ಬರ್ತೀನಿ, ನೀ ನಡಿ, ನಾ ಬರ್ತೀನಿ. ನಡಿ ನಡಿ.
ನಡಿವ ನೀನ್ ಅವನ ಮನೆಗೆ ನಡಿ.
ಇಲ್ಲ ಯಪ್ಪ, ನಾ ಬರ್ತೀನಿ, ನಡಿ ನೀನು ನಡಿ.
ನಡಿ.
ಹೌದ ಮಾಮ, ಇನ್ನೊಂದ್ ಯಾವ ಬಿಡಲ್ಲ ಹಂಗಂದ್ರ.
ಹಾ, ಕೇಳ್ಬಾರ್ದು.
ಈಗ ಆದ್ಬಿಡಲ್ಲ. ನಾವು ಹೆಂಗಾರ ಮಾಡಿ ಈಕಿನ ಒಲಿಸ್ಕೋಬೇಕಂದ್ರ ಅವರಪ್ಪ ಬಂದು ಅಡ್ಡ ಮಾಡಿಬಿಟ್ಟ. ಅದು ಇರ್ಲಿ, ಊರಿಗೆ ಬಂದಾಕಿ ನೀರಿಗೆ ಬರಾಕ ಬೇಕ. ಹಿಡಿ ಮಾಸ್ತರ್, ಹಿಡಿ ಒಂದ್ ಹಿಡಿ.
ಹೌದ್ರಿ.
ನಡುವೂರಾಗ ಕಡದರ ಕಡಲಿ ಹೊರತನ ಬಿಡುವುದಿಲ್ಲ, ಇದ್ದರ ಜಾತಿ ಮಗಲ್ಲ ನಾ ತಿಳಿದ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಬಿಡಿ ಬಿಡಿ ಅಜಿಪುರ್ ಮನೆ ಗಾಡಿ.
ಮಾಮ, ನಾ ಇನ್ ಬರ್ಲೆ? ಇನ್ನೊಂದ? ಏ, ನಮ್ಮ ಹುಡುಗರು ಯಾಕ ಹುಡುಗರು ಬಾಳ ಎದ್ದಾರಪ್ಪ. ಹಾ, ಇನ್ನೊಂದು ಹೋಗಿ ಹೋಗ್ಬಿಡಲ್ಲ.
ಹೋಗ್.
ಹಾ, ನಾ ಇನ್ ಬರ್ತೀನಪ್ಪ. ಬರ್ತೀನಿ ಬರ್ತೀನಿ.
ಆದರೂ ಈ ಶಕ್ತಿ ಮಗಳನ್ನ ಬಿಡೋದು ಬೇಡ. ಹೆಂಗಾರ ಮಾಡಿ ಶಕ್ತಿಗಳನ್ನ ಒಲಿಸ್ಕೊಳ್ಳಬೇಕು ಅಂದ್ರೆ ನಮ್ಮ ಬ್ಯಾಸರ ಕಳಿತೈತಿ. दुनिया बनाने वाले क्या तेरा मन में समाए, काहे को दुनिया बनाए, काहे को दुनिया बनाए, दुनिया बनाने वाले क्या तेरा मन में समाए, काहे को दुनिया बनाए।